ಎಲ್ಲರೂ ಲೈಕ್ಸು ಫಾಲೋಗೋಸ್ಕರ ಬಾಯ್ಬಿಟ್ಟು ಅಣ್ಣ ನನ್ನ ಫಾಲೋ ಮಾಡಿ, ನನ್ನ ಫಾಲೋ ಮಾಡಿ ಅಂತ ಕೇಳ್ತಾರೆ. ಯಾವತ್ತೂ ನಿಮ್ಮನ್ನು ಕೇಳಲ್ಲ. ಸಮಾಜಕ್ಕೆ ಇವತ್ತಲ್ಲ ನಾಳೆ ಗುಡ್ ಮೆಸೇಜ್ ಕೊಟ್ಟೇ ಕೊಡ್ತೀನಿ. ಇದು ನನ್ನ ಚಾಲೆಂಜು.
ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ. ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ. ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ. ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ. ತಂದೆಯಾಗಿ ತಾಯಿಯಾಗಿ ಮಮತೆಯಿಂದ ಬೆಳೆಸಿದೆ. ಬಿಸಿಲು ಮಳೆಗೆ ನರಳದಂತೆ ನಿನ್ನ ನೆರಳ.